ನಮಸ್ಕಾರ, welcome to my channel. ದುಬಾರಿ ಬೈಕ್ ತೊಗೊಂಡು ನಾವು ಪ್ರತಿ ವರ್ಷ ಇನ್ಶೂರೆನ್ಸ್ ಕಟ್ತೀವಿ. ಹಾಗೆ ಲಕ್ಷಾಂತರ ರೂಪಾಯಿ ಕೊಟ್ಟು ತಂದಿರೋ ಕಾರ್ಗೆ ನಾವು ಪ್ರತಿ ವರ್ಷ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಇನ್ಶೂರೆನ್ಸ್ ಮಾಡಿಸ್ತೀವಿ. ಅದೇ ವಿಚಾರ ನಮಗೆ ಇನ್ಶೂರೆನ್ಸ್ ಮಾಡಿಸ್ಬೇಕು ಅಂದಾಗ, ನಿಜ ಫ್ರೆಂಡ್ಸ್, ನಮಗೆ ನಾವು ಇನ್ಶೂರೆನ್ಸ್ ಮಾಡಿಸ್ಕೋಬೇಕಂದ್ರೆ ತುಂಬ ಸತಿ ಯೋಚನೆ ಮಾಡ್ತೀವಿ. ಆದರೆ ಇದರಿಂದ ನಿಮಗೆ ಫ್ಯಾಮಿಲಿಗೆ ನಿಮಗೆ ಫೈನಾನ್ಷಿಯಲ್ ಸೆಕ್ಯೂರಿಟಿ ಕೊಟ್ಟಂಗೆ ಆಗುತ್ತೆ. ಬೈ ಚಾನ್ಸ್ ನೀವೇನಾದರೂ ಟರ್ಮ್ ಇನ್ಶೂರೆನ್ಸ್ ತೊಗೊಂಡ್ಮೇಲೆ ನಿಗದಿತ ಸಮಯದೊಳಗೆ ನೀವೇನಾದರೂ ಡೆತ್ ಆದರೆ ನಿಮ್ಮ ಫ್ಯಾಮಿಲಿಗೆ ಅಥವಾ ನಿಮ್ಮ ನಾಮಿನಿಗೆ ಏನು ಮಾಡ್ತಾರೆ ಅಂದರೆ ಈ ಬೆನಿಫಿಟ್ಸ್ ಅಮೌಂಟ್ನ ನಿಮಗೆ ಕೊಡ್ತಾರೆ. ಸಾಕಷ್ಟು ಜನ ಡೆತ್ ಬೆನಿಫಿಟ್ಸ್ ಅಂದರೆ ತುಂಬ ಕೇರ್ಲೆಸ್ ಮಾಡ್ತಾರೆ. ಬಟ್ ಇದರಿಂದ ಆಗೋ ಲಾಭಗಳು ಏನಂತ ಅವ್ರಿಗೆ ಗೊತ್ತಿರಲ್ಲ. ಇವಾಗ ಎಕ್ಸಾಂಪಲ್ ಮೂಲಕ ತಿಳಿದುಕೊಳ್ಳೋಣ ಬನ್ನಿ. ಇವಾಗ ಎಕ್ಸ್ ಎಂಬ ಆತ ಒಬ್ಬ ವ್ಯಕ್ತಿ ಇರ್ತಾನೆ. ಅವನ ಮನೆಯಲ್ಲಿ ಅವನೊಬ್ಬನೇ ಅರ್ನಿಂಗ್ ಪರ್ಸನ್ ಆಗಿರ್ತಾನೆ. ಫ್ಯಾಮಿಲಿ ಮತ್ತು ಅವರ ತಂದೆ ತಾಯಿ, ಮಕ್ಕಳ ಎಜುಕೇಷನು, ಈ ಎಲ್ಲ ಖರ್ಚುಗಳನ್ನು ಅವನೊಬ್ಬನೇ ನೋಡ್ಕೋಬೇಕಾಗತ್ತೆ. ಬೈ ಚಾನ್ಸ್ ಅವನೇನಾದರೂ ಟರ್ಮ್ ಇನ್ಶೂರೆನ್ಸ್ ಮಾಡಿಸಿದ್ರೆ, ಅಕಸ್ಮಾತ್ ಅವನೇನಾದರೂ ಡೆತ್ ಆದರೆ ಆ ಬೆನಿಫಿಟ್ಸ್ ಅಮೌಂಟ್ ಏನು ಮಾಡುತ್ತೆ, ಅವ್ರ ಫ್ಯಾಮಿಲಿಗೆ ಸಿಗುತ್ತೆ, ಫೈನಾನ್ಷಿಯಲಿ ಅವರಿಗೆ ಸಪೋರ್ಟಾಗಿ ನಿಲ್ಲುತ್ತೆ. ಇವಾಗಿನ ಮಾರ್ಕೆಟ್ನಲ್ಲಿ ತುಂಬ ಕಂಪ್ನೀಸು ಟರ್ಮ್ ಇನ್ಶೂರೆನ್ಸ್ನ ಸಜೆಸ್ಟ್ ಮಾಡುತ್ತೆ. ಆದರೆ ನಾನು ನಿಮಗೆ ಹೇಳೋದು ಎಸ್ ಬಿ ಐ ಟರ್ಮ್ ಇನ್ಶೂರೆನ್ಸ್ನ ನೀವು ಸಜೆಸ್ಟ್ ಮಾಡ್ಕೊಳ್ಳಿ. ಯಾಕೆ ಎಸ್ ಬಿ ಐನ ಚೂಸ್ ಮಾಡಬೇಕಂದ್ರೆ, ನೀವು ಟರ್ಮ್ ಇನ್ಶೂರೆನ್ಸ್ ತೊಗೊಂಡ ಏಜಿಂದ ನಿಗದಿತ ಸಮಯದೊಳಗೆ ನಿಮಗೇನಾದರೂ ಡೆತ್ ಆಗಲಿಲ್ಲ ಅಂದರೆ ಆ ಅಮೌಂಟ್ನ ಪೂರ್ತಿ ಎಲ್ಲ ನಿಮಗೆ ವಾಪಸ್ ಮಾಡ್ತಾರೆ. ಎಕ್ಸಾಂಪಲ್ ಮೂಲಕ ಟರ್ಮ್ ಇನ್ಶೂರೆನ್ಸ್ ಪ್ರೀಮಿಯಮ್ನ ಕ್ಯಾಲ್ಕುಲೇಟ್ ಮಾಡೋಣ ಬನ್ನಿ. ಇವಾಗ ಎಕ್ಸ್ ಪರ್ಸನ್ ಏಜ್ ಬಂದುಬಿಟ್ಟು ತರ್ಟಿ ಏಜ್ ಆಗಿರುತ್ತೆ. Sum insured twenty five lakhs ಕೊಟ್ಟಿದ್ದೀನಿ. Policy term thirty years, payment term thirty years, premium amount ಒಂಬತ್ತು ಸಾವಿರದ ಎಂಟುನೂರು ರೂಪಾಯಿ. ಟೋಟಲ್ ನೀವು ಪ್ರೀಮಿಯಮ್ನ ಎಷ್ಟು ಪೇಡ್ ಮಾಡ್ತೀರಾ? ಎರಡು ಲಕ್ಷ ತೊಂಬತ್ನಾಲ್ಕು ಸಾವಿರ ರೂಪಾಯಿ ಪೇಡ್ ಮಾಡ್ತೀರಾ. ನಿಮಗೆ ಸಿಗೋ ಸಮ್ ಅಶ್ಯೂರ್ಡು ಟ್ವೆಂಟಿ ಫೈವ್ ಲ್ಯಾಕ್ಸ್ ಆಗಿರುತ್ತೆ. ಬಟ್ ಏನು, ನೀವು ಪ್ರತಿ ವರ್ಷ ಇದನ್ನು ಪ್ರೀಮಿಯಮ್ನ ಕಟ್ಕೊತ ಹೋಗಬೇಕಾಗುತ್ತೆ. ಇವಾಗ ನೆಕ್ಸ್ಟು ಫಿಫ್ಟೀನ್ ಇಯರ್ಸ್ ಪೇಮೆಂಟ್ ಟರ್ಮ್ನ ಎಕ್ಸಾಂಪಲ್ ಮೂಲಕ ನೋಡೋಣ ಬನ್ನಿ. ಇವಾಗ X person age thirty age, sum assured ಬಂದು same, policy term thirty years, payment term ಬಂದುಬಿಟ್ಟು ಫಿಫ್ಟೀನ್ ಇಯರ್ಸು, ಪ್ರೀಮಿಯಮ್ ಅಮೌಂಟು ಹನ್ನೆರಡು ಸಾವಿರದ ಒಂದುನೂರು ರೂಪಾಯಿ. ಟೋಟಲ್ ಪ್ರೀಮಿಯಂ ಪೇಡ್ ಒಂದು ಲಕ್ಷದ ಎಂಬತ್ತೊಂದು ಸಾವಿರದ ಐದುನೂರು ರೂಪಾಯಿ. ಈ ಪ್ಲ್ಯಾನಲ್ಲಿ ನಿಮಗೆ ಪೇಮೆಂಟ್ ಟರ್ಮು ಕಡಿಮೆ ಆಗಿದೆ. ಎಷ್ಟಂದರೆ ಹದಿನೈದು ವರ್ಷ ಆಗಿದೆ. ಬಟ್ ಏನು, ಪ್ರೀಮಿಯಮ್ ಅಮೌಂಟು ಸ್ವಲ್ಪ ಜಾಸ್ತಿ ಸಿಗುತ್ತೆ. ನೀವು ಪಾಲಿಸಿ ಟರ್ಮ್ ಬಂದುಬಿಟ್ಟು ತರ್ಟಿ ಇಯರ್ಸ್ ಇರುತ್ತೆ, ಬಟ್ ನೀವು ಪೇಮೆಂಟ್ ಮಾಡೋದು ಹದಿನೈದು ವರ್ಷ ಅಷ್ಟೇ. ನೆಕ್ಸ್ಟ್ ಪ್ಲ್ಯಾನಲ್ಲಿ ಟೆನ್ ಇಯರ್ಸು ನಿಮಗೆ ಪೇಮೆಂಟ್ ಟರ್ಮ್ ಇರುತ್ತೆ. ಸೇಮ್ ಎಕ್ಸಾಂಪಲ್ ಆಗಿರುತ್ತೆ, ಬಟ್ ಏನು, ಟೆನ್ ಇಯರ್ಸ್ ಇರುತ್ತೆ ಪೇಮೆಂಟ್ ಟರ್ಮು. ನಿಮ್ಮ ಪ್ರೀಮಿಯಮ್ನ ಅಮೌಂಟ್ ಬಂದುಬಿಟ್ಟು ಹದಿನೈದು ಸಾವಿರದ ಒಂದುನೂರು ರೂಪಾಯಿ ಆಗಿರುತ್ತೆ. ನೀವು ಎಷ್ಟು ಪೇಮೆಂಟ್ ಟರ್ಮ್ನ ಕಡಿಮೆ ತೊಗೊಳ್ತೀರ ಅಷ್ಟು ಪ್ರೀಮಿಯಮ್ ಅಮೌಂಟು ಜಾಸ್ತಿ ಆಗುತ್ತೆ. ನೆಕ್ಸ್ಟ್ ಪ್ಲ್ಯಾನಲ್ಲಿ ಏಳು ವರ್ಷ ನಿಮಗೆ ಪೇಮೆಂಟ್ ಟರ್ಮ್ ಇರುತ್ತೆ. ಸೇಮ್ ಸಮ್ ಇನ್ಶೂರ್ಡ್ ಇರುತ್ತೆ. ಪಾಲಿಸಿ ಟರ್ಮ್ ಬಂದುಬಿಟ್ಟು ತರ್ಟಿ ಇಯರ್ಸ್ ಇರುತ್ತೆ. ಪ್ರೀಮಿಯಮ್ ಅಮೌಂಟ್ ಸ್ವಲ್ಪ ಜಾಸ್ತಿ ಆಗಿರುತ್ತೆ. ಹತ್ತೊಂಬತ್ತು ಸಾವಿರದ ಒಂದುನೂರ ನಲ್ವತ್ತು ರೂಪಾಯಿ ಆಗಿರುತ್ತೆ. ಟೋಟಲ್ ಪ್ರೀಮಿಯಂ ಪೇಡ್ ಅಮೌಂಟು ಒಂದು ಲಕ್ಷದ ಮೂವತ್ತ್ಮೂರು ಸಾವಿರದ ಒಂಬೈನೂರ ಎಂಬತ್ತು ರೂಪಾಯಿ ಆಗಿರುತ್ತೆ.
ನೀವೇನಾದರೂ ಟರ್ಮ್ ಇನ್ಶೂರೆನ್ಸ್ನ ತೊಗೋಬೇಕಂತ ಅಂದ್ಕೊಂಡಿದ್ರೆ ಇದರಲ್ಲೂ ಕೂಡ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇದೆ. ನಿಮ್ಮ ಇನ್ಕಮ್ ಬಂದುಬಿಟ್ಟು ಮೂರು ಲಕ್ಷಕ್ಕಿಂತ ಜಾಸ್ತಿ ಇರಬೇಕು, ಅಥವಾ ಸ್ಯಾಲ್ರಿಡ್ ಪರ್ಸನ್ ಆಗಿರಬೇಕು, ಅಥವಾ ನೀವು ಬಿಸ್ನೆಸ್ ಮಾಡ್ತಾ ಇರಬೇಕು. ಇದು ಯಾವುದೂ ನಿಮ್ಮ ಹತ್ರ ಇಲ್ಲ ಅಂದರೆ, ನೀವು ಏನಾದರೂ ಡಿಗ್ರಿ ಕಂಪ್ಲೀಟ್ ಆಗಿದ್ದರೆ ನಿಮಗೂ ಕೂಡ ಟರ್ಮ್ ಇನ್ಶೂರೆನ್ಸ್ನ ಕೊಡ್ತಾರೆ. ನೀವು ಏನಾದರೂ ಈ ಪಾಲಿಸಿನ ತೊಗೊಂಡ್ರೆ ಸೆಕ್ಷನ್ ಏಯ್ಟಿ ಸಿ ಅಂಡರ್ ನಿಮಗೆ ಟ್ಯಾಕ್ಸ್ ಫ್ರೀ ಇರುತ್ತೆ. ಇದಿಷ್ಟು ಟರ್ಮ್ ಇನ್ಶೂರೆನ್ಸ್ನ ಮಾಹಿತಿಯಾಗಿತ್ತು. ಹೆಚ್ಚಿನ ಮಾಹಿತಿ ಬೇಕಾದರೆ ನಿಮಗೆ ಕಮೆಂಟ್ ಮಾಡಿ, ಮುಂದಿನ ವಿಡಿಯೋಗಳಲ್ಲಿ ವಿಡಿಯೋ ಮಾಡಿ ಹಾಕ್ತೀನಿ. Thank you and ಧನ್ಯವಾದಗಳು.